ನಿಮ್ಮನ್ ಕಾಪಾಡಕ್ಕೆ ನಮಗ್ ಬೇರೆ ದಾರಿ ಗೊತ್ತೇ ಇಲ್ಲ. ನೀವು ಯಾವುದೇ ತಪ್ಪು ಮಾಡಿಲ್ಲ ಅಂತ ನಮಗ್ ಚೆನ್ನಾಗಿ ಗೊತ್ತು. ಬಂದಿದ್ ಬರ್ಲಿ, ಆಮೇಲೆ ನೋಡೋಣ.
ಅದೇ ನಾನೊಂದು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಈ ಚಾಪೆ ಕೆಳಗ್ ಬಚ್ಚಿಟ್ಕೊಳ್ಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಪೊಲೀಸ್ನವರು ಎಲ್ಲೇ ಇದ್ರೂನು ಎತ್ತಾಕೊಂಡು ಹೋಗೇ ಹೋಗ್ತಾರೆ.
ಮತ್ತೆ ಪೊಲೀಸ? ಅಂಕಲ್ ಆಗಲ್ಲಪ್ಪ.
ಅದಕ್ ಮುಂಚೆ ಸತ್ಯ ಏನು ಅಂತ ಕಂಡು ಹಿಡಿಯೋಕೆ ಒಂದ್ ದಾರಿ ನೋಡಿ.
ಇಲ್ಲ ಅಂದ್ರೆ ಎಕ್ಸ್ಟ್ರಾ ಟೈಮಲ್ಲಿ ಪೆನಾಲ್ಟಿ ಗೋಲ್ ತಗೊಂಡ್ ಟೀಮ್ ತರ ನಮ್ ಟೀಮ್ ಆಗುತ್ತೆ.
ಭಯ ಪಡಬೇಡಿ, ನೀವೇನು ತಪ್ಪು ಮಾಡಿಲ್ಲ. ದೇವ್ರ ಇದಕ್ಕೆಲ್ಲ ಒಂದು ದಾರಿ ತೋರಿಸೇ ತೋರಿಸ್ತಾನೆ. ನೀವೆಲ್ಲ ತಪ್ಪಿಸ್ಕೊಳ್ಳೋಕ್ಕೆ ಯಾವ್ದಾದ್ರು ದಾರಿ ಇದೆ ಅಂತ ಹುಡುಕ್ತೀನಿ.
ಸಾಗಯ್ಯ ಮುಂದೆ ಒಳ್ಳೆ ದಾರಿಲೇ, ಸಾಗಯ್ಯ ಮುಂದೆ ಒಳ್ಳೆ ದಾರಿ.
ಏಯ್ ಓಡು, ಹಿಡ್ಕ ನನ್ ಮಗನ್ ಬಿಡ್ಬೇಡ.
ತಪ್ಪಿಸ್ಕೊಂಡೋಗ್ತ್ಯಾ?
ಕಳ್ಳನ್ ಮಗನೇ, ನನ್ ಸರ್ಕಿನ್ ತಗೊಂಡೋಗ್ತೀನೋ?
ಅವತ್ ನೀನ ನಮ್ಮ ರೂಮಿಗೆ ಬಂದು ಎಲ್ಲ ಎತ್ಕೊಂಡೋಗಿತ್ತು.
ನೀನ್ ಮನುಷ್ಯನ ಇಲ್ಲ ದೆವ್ವನ?
ಮೊದಲು ಅವನ್ನ ಬಿಡಿ, ಅವನೊಬ್ಬ ಹುಚ್ಚ. ನಿಮಗ್ ಬೇಕಾಗಿರೋ ವಿಷಯ ನಾನು ಹೇಳ್ತೀನಿ. ನನ್ ಕೈಲಿ ಇನ್ನೂ ಉಸಿರು ಕಟ್ಟು ಬದುಕೋಕ್ಕಾಗಲ್ಲ. ನಾನ್ ಬದುಕ್ಬೇಕು, ಇಲ್ಲ
ಈ ನಾಟಕ ಎಲ್ಲ ನಮ್ಮ ಹತ್ರ ಬೇಡ.
ಏಯ್, ಎಲ್ಲ ಕಳ್ಕೊಂಡು ನಿಂತಿರೋರು ನಾವು. ಇನ್ನ ಮುಂದೆ ಕಾಣ್ತಿರೋದು ನೇಣಿನ ಹಗ್ಗ.
ಸತ್ಯನ ನಾನು ಹೇಳ್ತೀನಿ. ಅದಕ್ ಮುಂಚೆ ನಾನು ಯಾರು ಅಂತ ನೀವು ತಿಳ್ಕೋಬೇಕು.
ಓದ್ ಕೆಲ್ಸ ಆಯ್ತಾ?
Everything is okay.
ಬನ್ನಿ ಹೋಗೋಣ.
ಸರ್, ನಾನು ಸತ್ಯ ಮಾತಾಡ್ತಿದ್ದೀನಿ.
I'm sorry.
Sir, ticket ಸಿಕ್ಕಾಯ್ತು, ನಾನು ಬರ್ತಾ ಇದ್ದೀನಿ.
ಸಿಕ್ತ ಮಗ?
ಸಿಕ್ತು ನೋಡಿ.
ಒಳ್ಳೆ ಕಲೆಕ್ಷನ್ ಆಗಿದ್ರೆ 2 ಬಾಟ್ಲೇನು 4 ಬಾಟ್ಲು ಹೊಡೆದ್ ಬಿಡ್ತೀನಿ. ಏನಂತ್ಯ?
ನಮಸ್ಕಾರ ಗುರು.
ನಮಸ್ಕಾರ ಕಣ.
ಸದಾ ಎರಡು ಮಾಮೂಲಮ್ಮ.
ಹುಡುಗಿರೆಲ್ಲ ಬಾರಿಗೆ ಬರೋಣ ಆಗೋದ್ರಲ್ಲ ಶಿಷ್ಯ.
ಮುಂದಿರೋದನ್ನ ಕುಡ್ಕೊಂಡು ಮುಚ್ಕೊಂಡು ಎದ್ದೋಗು. ಯಾಕೋ? ಹೇಗಿದೆ ಮೈಗೆ? ನಿನಗಿದೆ?
ಎಲ್ಲ ಕಡೆ ಕಿರಿಕ್ ಮಾಡ್ಕೊಂತಿಯಲ್ಲ, ಹೋಗ ಕುತ್ಕೋ ಹೋಗ. ಬರ್ತಾ ಬರ್ತಾ ಹುಡುಗಿ ಏನಾದ್ ಮರ್ತೆ ಹುಡುಗ ಆಗ್ಬಿಟ್ಟಿದ್ಯಾ. ಟನ್ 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 ಟನ್.
ತಿನ್ನಕ ಏನ್ ಕೊಡ್ಲಿ ಗುರು?
ತಿನ್ನಕ ಕಲೆಕ್ಷನ್ ನೋಡಿ ಹೇಳ್ತೀನಿ, ರೈಟ್ ಹೇಳು.
ಓಕೆ.
65 ಮಗ.
65? ಲವ್, ಒಂದೆರಡು ಆಮ್ಲೆಟ್, ಒಂದ್ ಪ್ಯಾಕ್ ಹಿಂಗ್ ತೊಗೊಂಬರ.
250.
250ನಾ? <laughs> ಲವ್ ಮಚ್ಚೆ, ಒಂದೆರಡು ಚಿಲ್ಲಿ ಚಿಕನ್, 4 ರೋಟಿ ತೊಗೊಂಬರ.
ಬಹಳ ವೇಟ್ ಆಗಿದೆ ಮಗ.
ಬಹಳ ವೆಯ್ಟಾ? Love, 2 prawns.
ಏನಿದು computer ticket?
Computer ticket? Love, prawns cancel.
ನೋಡ್ ಮಗ, ಗಾಂಧಿ ತಾತ.
ಆಹಾ, ಗಾಂಧಿ ತಾತನ. ಲವ್ ಮಚ್ಚೆ, ಕ್ಯಾನ್ಸಲ್ ಮಾಡಿದ ಪ್ರಾನ್ಸ್ 4 ಪ್ಲೇಟ್ ತಗೊಂಬಂದ್ಬಿಡು. ಇಡ್ಕ. ಅಬ್ಬಾ.
ಏ ರಾಧಾ, ಪೆಟ್ಟಿಗೆಯಲ್ಲಿ ಬಿಳಿ ವೈರಿದೆ, ತಗೊಂಡ್ ಬಾ.
ಕಂಜೂಸಿ ನನ್ ಮಗ ಯಾವನ.
9 TMC ನೀರನ್ನು ಬಿಡಲು ತಮಿಳುನಾಡು ಆಜ್ಞೆ.
ಅಲ್ಲೇ ನಿನ್ ಕಾಲ್ದಸಲಿ ಅದೇ ನೋಡು, ಸಿಕ್ತಾ?
ಬಿಡಬೇಕು ಬಿಡಬೇಕು, ಇರೋದೆಲ್ಲ ಅವ್ರಿಗೆ ಬಿಟ್ಬಿಟ್ಟು ನಾವು.
ಹಾ, ಸಿಕ್ತು.
ವಾರಸುದಾರರಿಲ್ಲದೆ ಅನಾಥವಾದ 8 ಕೋಟಿ ರೂಪಾಯಿ.
8 ಕೋಟಿ ರೂಪಾಯಿನಾ?
ಓದ್ತೀನಿ ಕೇಳೋ. ಸಿಕ್ಕಿಂ ಲಾಟ್ರಿ ಪ್ಲೇವಿನ್ ಸೂಪರ್ ಲೋಟೋನಲ್ಲಿ 8 ಕೋಟಿ ರೂಪಾಯಿ ವಾರಸುದಾರರಿಲ್ಲದೆ ಅನಾಥವಾಗಿದ್ದು 0 7 10 23 27 ಈ ನಂಬರ್ ಟಿಕೆಟ್ ಇರುವ ಅದೃಶ್ಯಶಾಲಿಗಳು ಯಾರಾದರೂ ಇದ್ದಲ್ಲಿ ಕಾಲಾವಕಾಶ ಮುಗಿಯುವ ಮುಂಚೆ ಸಂಪರ್ಕಿಸಲು ಕೋರಲಾಗಿದೆಯಂತೆ. ನನಗನಸುತ್ತೆ 8 ಕೋಟಿ ರೂಪಾಯಿ ಬಂದಿರೋ ನನ್ನ ಮಗ ಖುಷಿಲೇನಾದ್ರೂ ಗೊಟಕ್ ಅನ್ಬಿಟ್ನಾ ಅಂತ. ಪಾಪಿ ನನ್ನ ಮಗ ಸತ್ತೊಂದ್ ಸತ್ತ ಆ ಟಿಕೆಟ್ನ ಪರ್ಸಲ್ ಇಟ್ಕೊಂಡು ಅವನು ದಾರಿಲಿ ಹೋಗ್ಬೇಕಾದ್ರೆ ನಮಗ್ ಸಿಕ್ಕಿ ಆ ಪರ್ಸ್ನ ನಾವು ಪಿಕ್ ಪಾಕೆಟ್ ಮಾಡಿದ್ರೆ 8 ಕೋಟಿ ರೂಪಾಯಿ. ಯಾಕೋ ಹೊಟ್ಟೆ ಗುಡುಗುಡು ಅನಿಸ್ತಾ ಇದೆ. ನಿನ್ನೆ ಪ್ರಾನ್ಸ್ ತಿಂದಿದ್ದು ತುಂಬಾ ತೊಂದರೆ ಕೊಡ್ತಾ ಇದೆ ಅಂತ ಅನುಮಾನ. ಪಕ್ಕ ನಾನು ಬರ್ತೀನಿ ಮಗ, ಇನ್ನೊಂದ್ಸಲಿ ಲಂಡನ್ಗೆ ಹೋಗಿ ಬರ್ತೀನಿ. ಬಾಯ್. ಅಯ್ಯೋ, ಮುಚ್ಕೊಂಡ್ ಕೂತ್ಕೊಳ್ಳ.
ಓಯ್ ಕಾಡ್ ಪಾಪ ನನ್ ಮಗನೇ, ನೋಡ್ಕೊಳಕಲ್ವೇನೋ?
ಒಳ್ಳೆ ಸವಾಸ ಆಯ್ತು ನನ್ ಟೆನ್ಷನ್ ನನ್ಗಾದ್ರೆ.
ನನ್ ಮಗನ್ ಮಗನ್ ತಂದು
ನೀನ್ ಬರೋ ಒಳಗಡೆ. ಅಯ್ಯೋ, ವಾರ್ತಾ ಬೇರೆ ಲೀಕ್ ಆಗ್ತಾ ಇದೆ.
ನಿಂತ್ಕೊಳ್ಳ ನನ್ನ ಮಗನ್ ತಂದು.
ಅಯ್ಯೋ ನಿನ್ ಮನೆ ಕಾಯುವಾಗ ನಿನ್ ಕೈ.
ಏ ಹೇಳಮ್ಮೆ, ಹೇಳು ಹೇಳು.
ಆವಾಗ್ಲೇ ಕರ್ಣ ಹೇಳಿದ್ರ ಬಗ್ಗೆ ನಂಗೊಂದು ಚಿಕ್ಕ ಸಂದೇಹ ಬಂದಿತ್ತು.
ನಡಿ, ನೀನ್ ನೋಡ್ಕೊಂಡ್ ಬರ್ಬೇಕಾಗಿತ್ತು. ಓದ್ತೀನಿ ನನ್ ಮಗ.
ಎಲ್ಲಿಟ್ಟೆ? ಇಲ್ಲೇ ಎಲ್ಲೋ ಇಟ್ಟಿದ್ನಲ್ಲಪ್ಪ. ಬರೀ ಕಂಪ್ಯೂಟರ್ ಟಿಕೆಟ್ ಅಂತ ಎಸ್ತ ಟಿಕೆಟಿನ ಬೆಲೆ 8 ಕೋಟಿ ರೂಪಾಯಿ. 8 ಕೋಟಿ ರೂಪಾಯಿ. ಆಮೇಲೆ ಒಂದು ನಿಮಿಷನೂ ವೇಸ್ಟ್ ಮಾಡಿದೆ ಕರ್ಣ ಬರೋದಕ್ಕೆ ಮುಂಚೆ ಟಿಕೆಟ್ ತಗೊಂಡು ಅಲ್ಲಿಂದ ಹೊರಟೋಗೋಣ ಅಂತ ತೀರ್ಮಾನ ಮಾಡಿದೆ.
ಇದೇನ್ ಮಗ, ಡ್ರೆಸ್ ಮಾಡ್ಕೊಂಡು ಎಲ್ಲಿಗೆ ಹೊರಟಿದೆ ನೀನು?
ನನಗ್ ಸಾಕ್ ಸಾಕಾಗೋಯ್ತು.
ಸಾಕಾಯ್ತಾ? ಏನ್ ಸಾಕಾಯ್ತು? ನಾನು ಲಂಡನ್ಗೆ ಹೋಗೋರಷ್ಟಲ್ಲಿ ನಿನ್ಗೆ ಇಲ್ಲಿ ಏನ್ ಸಾಕಾಯ್ತು ಅಂತ?
ನಾನೊಬ್ಳೆ ಹೆಣ್ಣು, ಅದು ಒಳ್ಳೆ ಕುಟುಂಬದಲ್ಲಿ ಹುಟ್ಟಿರೋಳು. ನಾನು ಈ ಸಿಟಿಲಿ ಒಳ್ಳೆ ಕಂಪನಿಲಿ ಒಳ್ಳೆ ಕೆಲಸದಲ್ಲಿದ್ದೀನಿ ಅಂತ ಮನೆಯವ್ರು ಅನ್ಕೊಂಡಿದ್ದಾರೆ. ನನ್ನ ಬಿಟ್ಟು ಇನ್ನೂ 3 ಜನ ಹೆಣ್ಮಕ್ಳಿದ್ದಾರೆ.
ಲವ್ ಮಗ, ನೀನ್ ಹೇಳೋದೆಲ್ಲ ಸರಿ. ಇಷ್ಟು ಬೇಗ ನೀನು ಮನಸ್ಸು ಚೇಂಜ್ ಮಾಡ್ಬೇಕಾದ್ರೆ ಏನ್ ಕಾರಣ?
2 ದಿವಸ ನನ್ನ ಮನೆಯವ್ರ ಜೊತೆಲಿದ್ದು ನಾನು ವಾಪಸ್ ಬರ್ತೀನಿ.
ವಾಪಸ್ ಬರ್ತೀಯ ತಾನೆ? ಇಲ್ಲ ಅಂದ್ರೆ ಬೇಜಾರಾಗುತ್ತೆ.
ಖಂಡಿತ ವಾಪಸ್ ಬರ್ತೀನಿ.
ಸರಿ, ಹೋಗ್ಬಿಡ್ ಬಾ.
ಸರಿ.
ಹೇ ಸಾಂತ್ರ,
Stop! Stop! Stop please.
ಚಿಗುರಿತು ಚಿಗುರಿತು ಗರಿ ಗರಿ ಬಯಕೆಗಳು, ಬಿಕ್ಕಿ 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 ಬಯಸಿತು ಬಯಸಿತು ಹರುಷವ ಹಗಲಿರುಳು.
8 ಕೋಟಿ ರೂಪಾಯಿ, 8 ಕೋಟಿ ರೂಪಾಯಿ ಸಿಕ್ಕಿದ ತಕ್ಷಣ ನನ್ನನ್ನೇ ಮರ್ತ್ಬಿಟ್ಟೆ. ವಂಚಕಿ, ನಾನೆಲ್ಲ ಮರಿತೀನಿ, ಆದ್ರೆ 50-50
ಇಲ್ಲ, ಇದ್ರಲ್ಲಿ ನಿಂಗೆ 1 ರೂಪಾಯಿನೂ ಸಿಗಲ್ಲ. ಇದು ನನಗೆ ಸಿಕ್ಕಿದ್ದು, ನನಗೆ ಸ್ವಂತ. ನಾನು ಬದುಕಲ್ಲಿ ಚೆನ್ನಾಗಿ ಬಾಳ್ಬೇಕು.
ನೀನ್ ಬಾಳಕ್ಕಾಗಲ್ಲ, ನಿನ್ನ ಜೀವಂತವಾಗೂ ಬಿಡಲ್ಲ. ನಾನ್ ನಿನ್ನ ನಿಲ್ಕೊಂಡ್ರೆ ಈ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಾಗಲ್ಲ. ಆಮೇಲೆ ಆ 8 ಕೋಟಿ ರೂಪಾಯಿಗೆ ನಾನೇ ಅಧಿಪತಿ, ನಾನೇ.
ನನ್ನ ಕೊಂದ್ರೂ ಪರವಾಗಿಲ್ಲ, ಆದ್ರೆ ನಿಂಗಿದ್ ಸಿಗಲ್ಲ.
ಏ ಮಗ, ಎಲ್ಲ ಟಿಕೆಟು?
ಅದು ಅದು ಗಾಡಿಯಲ್ಲಿ ಮಿಸ್ ಆಯ್ತು.
ನನಗ್ ಮುಟ್ಟಾಳ ಮಾಡಬೇಡ. ಆ ಟಿಕೆಟ್ ನಿನ್ನ ಹತ್ರ ಇದೆ ಅಂತ ನಂಗೆ ಚೆನ್ನಾಗ್ ಗೊತ್ತು.
ಅಣ್ಣ, ಹುಡುಗಿ ಸಿಕ್ಬಿಟ್ಲು. ಆಯ್ತಣ್ಣ, ಆಯ್ತು, ನೀವ್ ಹೇಳ್ದಾಗೆ ಮುಗಿಸ್ಬಿಡ್ತೀನಿ. ಸೂಪರ್ ಸೂಪರ್, ಇಬ್ರು ಸೇರಿ ಚೆನ್ನಾಗಿ ನಾಟಕ ಆಡ್ತಾ ಇದ್ದೀರಾ. ಅಮಯ, ಟೆನ್ಷನ್ ಕೊಡ್ಬೇಡ, ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಜನರೇಟರ್ ವೀಕು. ಅಮಯ ಅಮಯ, ಎಲ್ಲಿದೆ ಟಿಕೆಟ್ ಹೇಳು, ಹೇಳಮ್ಮ, ಹೇಳೆ.
ಅದು ನನ್ನ ಹತ್ರ ಇಲ್ಲ, ಕರ್ಣನ ಹತ್ರ ಇದೆ. ಏ ಕರ್ಣ, ಆ ಟಿಕೆಟ್ ಕೊಟ್ಬಿಡು.
ಓ ಆಫ್ರಿಕಾ, ನನ್ನನ್ನೇ ಏಮಾರಿಸ್ಬೇಕು ಅಂತ ನೋಡ್ತಾ ಇದೀಯಾ? ಲೋ, ಅಣ್ಣನಿಗೆ ಉಪಚಾರ ಮಾಡ್ರೋ. ಚುಚ್ಬಿಡ್ತೀಯಾ? ಚುಚ್ಬಿಡ್ ನೋಡೋಣ, ಹಿಡ್ಕೊಳ್ರೋ. ಆಸ್ಪತ್ರೆ ಸೇರ್ಸ್ರೋ. ಬೇಗ ಬೇಗ ನಡೀರೋ.
ರೆಸಾರ್ಟಲ್ಲಿ ನಾನು ಅಂತ ತಪ್ಪು ತಿಳ್ಕೊಂಡು ನೀವು ಗಲಾಟೆ ಮಾಡಿದ್ದು ನನ್ನ ಸಿಸ್ಟರ್ ಜೊತೆ. ನಾವು ಅವಳಿ ಜವಳಿ, ರೂಪದಲ್ಲಿ ಒಂದೇ ಆಗಿದ್ರು ಗುಣದಲ್ಲಿ ಬೇರೆ ಬೇರೆ ಆಗಿದ್ವಿ. ಅವಳು ಸಾಫ್ಟ್ವೇರ್ ಇಂಜಿನಿಯರ್ ಆದ್ಲು, ನಾನು ತಪ್ಪು ದಾರಿಗೆ ಹೋಗಿ ಪಿಕ್ ಪಾಕೆಟರ್ ಆದೆ. ಮಾರ್ಚ್ 31ನೇ ತಾರೀಕು ಅವಳು ನೋಡೋಣ ಅಂತ ರೆಸಾರ್ಟಿಗೆ ಬಂದೆ. ಅಲ್ಲಿ ಬಂದಾಗ ನನ್ನ ತಂಗಿ ರೂಮಲ್ಲಿರಲಿಲ್ಲ. ಮತ್ತೆ ನಾನಲ್ಲಿಂದ ವಾಪಸ್ ಹೋಗುವಾಗ ನಿಮ್ಮ ಫ್ರೆಂಡ್ಸ್ ಪೈಕಿ ಯಾರೋ ನನ್ನನ್ನು ಫಾಲೋ ಮಾಡಿದ್ರು.
ನೀನಾ?
ಯಾಕೆ ಆಶ್ಚರ್ಯ ಆಯ್ತಾ?
ಇಲ್ಲ, ಅದು
ನಿನ್ ಜನ್ಮಕ್ಕಿಷ್ಟು ನೀನ್ ಇಷ್ಟು ಕೀಳ್ಮಟ್ಟಕ್ಕೆ ಇಳಿತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅದಿರ್ಲಿ, ನೀನ್ ಯಾಕೆ ಇಲ್ಲಿಗೆ ಬಂದೆ?
ಯಾಕೆ ನಾನ್ ಬಂದಿದ್ದು ನಿಂಗೆ ಇಷ್ಟ ಆಗ್ಲಿಲ್ವಾ?
ನೋಡು, ನನಗೀಗ ಮೂಡ್ ಸರಿ ಇಲ್ಲ, ನೀಲಿಂದ ಹೋಗು.
ನಿನ್ನ ನಾನು ಪ್ರಾಣಕ್ಕಿಂತ ಪ್ರಾಣವಾಗಿ ಪ್ರೀತಿಸ್ದೆ. ಪ್ರೀತಿ ಬೆಲೆ ಏನು ಅಂತ ನಿನಗೇನ್ ಗೊತ್ತು? ನಿನಗದು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ನೀನು ತಂದೆ ತಾಯಿ ಅಕ್ಕ ತಂಗಿ ಯಾರು ಇಲ್ದೇ ಇರೋನು. ಕಂಡು ಕಂಡು ಹುಡುಗಿರ್ನ ಕರ್ಕೊಂಡು ಹೋಗಿ ಮಜಾ ಮಾಡೋದಷ್ಟೇ ಗೊತ್ತಿರೋನು.
ರೇಷ್ಮಾ, ನಾಲ್ಗೆ ಬಿಗಿಡ್ದು ಮಾತಾಡು. This is too much. ಇಲ್ಲ ಹೊರಟೋಗು.
ಹೋಗ್ತೀನಿ. ನಿನ್ನ ಲೈಫ್ನಿಂದ ಅಷ್ಟೇ ಅಲ್ಲ, ನಿನ್ ಕನಸಿನಲ್ಲಿ ಕೂಡ ಕಾಣಿಸಲ್ಲ. ಇದು ನನ್ನ ಪ್ರೀತಿ ಮೇಲೆ ಆಣೆ. ಹೋಗ್ತೀನಿ.
ಏ ರೇಷ್ಮಾ, ರೇಷ್ಮಾ!